ನಮಸ್ಕಾರ ವೀಕ್ಷಕರೇ, DMS ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ಮಾನವೀಯತೆ ಮೆರೆದ ಡಾಕ್ಟರ್ ಪ್ರಭುಗೌಡ ಲಿಂಗದಹಳ್ಳಿ. ದೇವರ ಹಿಪ್ಪರಗಿ ಮತಕ್ಷೇತ್ರದ ಹಂಚಲಿ ಗ್ರಾಮದ ಬಡ ಕುಟುಂಬದ ವ್ಯಕ್ತಿ ಯೋಗೇಶ್ ನಾವಿ ಇವರು ಇತ್ತೀಚೆಗೆ ರಸ್ತೆ ಅಪಘಾತದಲ್ಲಿ ನಿಧನರಾದ ಹಿನ್ನೆಲೆಯಲ್ಲಿ ಇವರ ಮನೆಗೆ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ದೇವರ ಹಿಪ್ಪರಗಿ ಮತಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿಗಳಾದ ಡಾಕ್ಟರ್ ಪ್ರಭುಗೌಡ ಲಿಂಗದಹಳ್ಳಿ ಅವರು ಭೇಟಿ ನೀಡಿ ಕುಟುಂಬದ ಸದಸ್ಯರಿಗೆ ಸಾಂತ್ವನ ತಿಳಿಸಿ ಆರ್ಥಿಕ ಸಹಾಯವನ್ನ ನೀಡಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಶುಕ್ರವಾರ ಮೃತ ವ್ಯಕ್ತಿಯ ಮನೆಗೆ ಭೇಟಿ ನೀಡಿದ ಅವರು ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಿಜಕ್ಕೂ ಇದು ನೋವಿನ ಸಂಗತಿ, ಹೀಗಾಗಬಾರದಿತ್ತು. ಆದರೆ ವಿಧಿ ಲಿಖಿತ, ಯಾರಿಂದಲೂ ಏನು ಮಾಡಲು ಸಾಧ್ಯವಿಲ್ಲ. ನನ್ನ ಕೈಲಾದಷ್ಟು ಈಗ ಸಹಾಯ ಮಾಡಿದ್ದೇನೆ. ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿಯೂ ಸಹಾಯ ಮಾಡುತ್ತೇನೆ. ಅವರ ಸುಖ ದುಃಖಗಳಲ್ಲಿ ಸದಾ ಜೊತೆ ಇರುತ್ತೇನೆ ಎಂದರು. ಈ ಸಮಯದಲ್ಲಿ ನಾವಿ ಕುಟುಂಬದ ಸದಸ್ಯರು, ಗ್ರಾಮದ ಗಣ್ಯರು ಹಾಗೂ ಪಕ್ಷದ ಮುಖಂಡರು ಇದ್ದರು. ವರದಿ ಉಸ್ಮಾನ್ ಬಾಗ್ವಾನ್, DMS news, Talikote, ನಿಮ್ಮದೇ ಧ್ವನಿ.
ಕಾಳಜಿ ವಹಿಸ್ರಿ. SSLC ಮುಗಿದ ಮೇಲೆ ಮತ್ತೆ ದೊಡ್ಡ ಮಾತು ಸಾಕಿಲ್ಲ ಅಂತ ಮನೆಗೆ ತಂದು ಕೊಡ್ಬಾರ್ದು. ಯಾಕಂದ್ರೆ ಅದರಂತ ದೊಡ್ಡ ಆಸ್ತಿ ಯಾವುದಲ್ಲ. ಹಾಂ, ಹೇಳತ್ತೀನಿ, ಮತ್ತೆ ಅವನಿಗೂ ಮಾತಾಡ್ತೀನಿ. ಒಟ್ಟು ನಿಂದ್ರಿಸ್ಬೇಡ್ರಿ, ಓದು. ಹಾಂ, ಓದ್ಲಿ ಮುಂದೆ. ಎಲ್ಲರೂ ಇರ್ತಾರಮ್ಮ ನಿಮ್ಮ ಜೊತೆಗೆ, ಊರನ್ನ ಹಿರಿಯರು ಎಲ್ಲರೂ ಇರ್ತಾರೆ. ಎಲ್ಲರೂ ನಿಮ್ಗೆ ಏನೋ ತೊಂದರೆ ಆದ್ರೆ ಹೇಳೋರು ಎಲ್ಲರಿಗೆ. ಹಾಂ, ಏನಾರ ಆಸ್ಪತ್ರೆದ ಏನೋ ಸಮಸ್ಯೆ ಬಂದರೂ ಸುಮ್ಮನೆ ಹೊರಗೆ ಹೋಗಿ ಎಲ್ಲರೂ ರೊಕ್ಕ ಹಾಕಕ್ಕೆ ಹೋಗ್ಬೇಡ್ರಿ. ನಮ್ಗೆ ಫೋನ್ ಮಾಡಿರಿ, ನಮ್ಮ ಒಬ್ಬ ಬರ್ತಾನೆ, ನಿಮ್ಗೆ ಕರ್ಕೊಂಡು ಹೋಗಿ ತೋರಿಸಿ ನಿಮ್ಗೆ ಉಚಿತ ಚಿಕಿತ್ಸೆ ಕೊಡಿಸಿ ಕಳಿಸ್ತಾನೆ. ಹಾಂ, ಆಯ್ತು. ಧೈರ್ಯದಿಂದ್ರಮ್ಮ. ಏನು ಹೋದವ್ರ ಹತ್ರ ಹೊಳ್ಳಿ ಬರಲ್ಲ, ಅವ್ರ ಆಯುಷ್ಯನ ಅಷ್ಟಿತ್ತು, ಅವ್ರ ಹಣೆ ಬರ. ಹಾಂ, ಆಯ್ತು ಆಯ್ತು. ಇನ್ನೊಬ್ಬರ ಕಷ್ಟ ನೋಡಿ ನಾವು ಬದುಕುದು ಈಗ. ಊರಿನವ್ರು ಅದಾರ, ಸಮಾಜದ ಎಲ್ಲರೂ ಇರ್ತಾರೆ, ಹೆಲ್ಪ್ ಮಾಡ್ತಾರೆ. ಹಾಂ, ಹೆದರ್ಬೇಡ, ಓದಿಸು ಮಗಳಿಗೆ. ಹಾಂ.